ನಮಸ್ಕಾರ ನಮಸ್ಕಾರ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನಾನ್ ತುಂಬಾ ಸ್ಟ್ರಿಕ್ಟ್ ಮೇಷ್ಟ್ರು. ತರ್ಲೆ ಗಿರ್ಲೆ ಮಾಡಿ ನನ್ನ ಹತ್ರ ಒದೆ ತಿನ್ಬೇಡಿ.
ಎಲ್ಲರೂ ಬರೀ ಹಿಂಗೆ ಸರ್.
ಏನಪ್ಪ ಅಂದಿದ್ದು?
ಏನಿಲ್ಲ ಏನಿಲ್ಲ ಸರ್.
ಆಯ್ತು, ಅಟೆಂಡೆನ್ಸ್ ಕೊಡಿ. ತಗೋ.
ತಗೊಳ್ಳಿ ಸರ್.
ಕಾಳಪ್ಪ.
ಬಂದಿದ್ದೀನಿ ಸರ್.
ಮಾದ.
ಆ ಆ ಅವನಾಗ್ಲೇ ಹೋದ ಸರ್.
ಮುನಿಯಪ್ಪ.
ಬಂದಿದ್ದೀನಿ ಸರ್.
ಮಳ್ಳಿ.
ಇವಳೊಬ್ಳು ದೊಡ್ಡ ಕಳ್ಳಿ ಸರ್. ನೋಡಿ ಸರ್, ನನ್ ದೊಡ್ಡ ಕಳ್ಳಿ ಅಂತ ಇದ್ದಾರೆ.
ಯಾಕೋ ತರ್ಲೆ, ಸುಮ್ಮನೆ ಇರು. ಗೌರಿ.
ಬಂದಿದ್ದೀನಿ ಸರ್.
ಬಸ್ಯ.
ಬಂದಿದ್ದೀನಿ ಸರ್.
ಮುರಾರಿ.
ಬಂದಿದ್ದೀನಿ ಸರ್.
ಸರ್. ಸಿದ್ಲಿಂಗ.
ಬಂದಿದ್ದೀನಿ ಸರ್.
ಆ, ರಾಮಚಂದ್ರ.
ಬಂದಿದ್ದೀನಿ ಸರ್.
ಆ, ಮುರ ಇದು ಮುರಾರಿ.
ಸರ್, ನಾಳೆ ಪರಾರಿ. ಸರ್ ನೋಡಿ ಸರ್, ನನ್ ಜುಟ್ಟು ಎಳಿತಿದ್ದಾರೆ.
ಸರ್ ನೋಡಿ ಸರ್, ನನ್ ಬುಕ್ ಹರಿತಾ ಇದ್ದಾರೆ. ಇಬ್ರಿಗೂ ಸೇರಿಸಿ ಹೇಳ್ತಿದ್ದೀನಿ, ತರ್ಲೆ ಮಾಡಬೇಡಿ. ಶಾಂತಿಯಿಂದ ದೇಶನೇ ಕಟ್ಬೋದಪ್ಪ.
ಸುಮ್ನೆ ಇರಿ ಸರ್, ಶಾಂತಿಗೆ ಹೂವೇ ಕಟ್ಟಕ್ ಬರಲ್ಲ, ಇನ್ನ ದೇಶ ಎಲ್ ಕಟ್ತಾಳೆ?
ಯಾವ ಶಾಂತಿಯಪ್ಪ?
ನಮ್ ಪಕ್ಕದ ಮನೆ ಶಾಂತಿ ಅಕ್ಕ ಸರ್.
ಅಯ್ಯೋ, ಇಂಥ ಮಕ್ಳಿಗೆ ಪಾಠ ಮಾಡಿ ಅರ್ಥ ಮಾಡಿಸೋ ಅಷ್ಟ್ರಲ್ಲಿ ನನ್ನ ಜೀವನನೇ ಹೊಂಟೋಗಿರುತ್ತೇನೋ. ಹೋಗ್ಬಿಟ್ರೆ ಒಳ್ಳೇದು ಸರ್. ಯಾರು ಹಂಗ ಅಂದಿದ್ದು?
ಯಾರಿಲ್ಲ ಯಾರಿಲ್ಲ ಸರ್.
ಆ, ಆಯ್ತು. ಈಗ ಒತ್ತಕ್ಷರ ಪದ ಹೇಳ್ತೀನಿ, ಬರೀರಿ. ಒದ್ದಾಡು. ಏ ನಾನು ಹೇಳ್ ನಾನು ಹೇಳಿದ ಶಬ್ದ ಕಂಡ್ರು.
ಶಬ್ದನ ಸರ್.
ಆಯ್ತು. ಗುದ್ದಾಡು. ಏ ಏನ್ ಮಾಡ್ತಿದ್ದೀರಾ? ನಾನು ಹೇಳಿದ ಶಬ್ದ ಕಂಡ್ರು.
ಶಬ್ದನ ಸರ್.
ಆ, ನೀವು ಒತ್ತಕ್ಷರ ಶಬ್ದ ಬರ್ದಿದ್ ಸಾಕು. ಈಗ ಜನರಲ್ ಕ್ವಶನ್ ಕೇಳ್ತೀನಿ. ಮೊದಲನೇ ಪ್ರಶ್ನೆ, ಯಾರ್ಯಾರು ವಿಮಾನ ನೋಡಿರಿ? ಸಿದ್ಲಿಂಗ, ಈ ಚಾಟಲ್ ವಿಮಾನ ಈ ಚಾಟಲ್ ವಿಮಾನ ಎಲ್ಲ ತೋರ್ಸಪ್ಪ. ಅಲ್ಲೈತೆ.
ಸರ್ ಇಲ್ಲಿದೆ ನೋಡಿ ಸರ್.
ಆ ಗುಡ್ ಗುಡ್, ಕೂತ್ಕೋ. ಆಯ್ತು. ಬಸ್ಯ, ವಿಮಾನ ಯಾರು ಕಂಡು ಹಿಡ್ದಿದ್ದು?
ಸರ್ ಸಿದ್ಲಿಂಗ.
ತಮ್ಮ ವಿಮಾನಲೇ.
ಸರ್ ಈಗ ತಾನೇ ಸಿದ್ಲಿಂಗ ಕಂಡಿಡ್ದಲ್ಲ ಸರ್.
ಬಾಳ್ ಶಾಣೆ ಕೂರ್. ರಾಮಚಂದ್ರ, ಎರಡನೇ ಮಹಾಯುದ್ಧ.
ಎರಡೇ ವಾಕ್ಯದಲ್ಲಿ ಹೇಳಪ್ಪ.
ಅವರು ಇವ್ರು ನೋಡಿದ್ರು, ಇವ್ರು ಅವ್ರು ನೋಡಿದ್ರು, ಬದುಕುಳ್ದವರೆಲ್ಲ ಮನೆಗೆ ಓಡೋದ್ರು ಸರ್.
ನೀನು ಬಾಳ್ ಶಾನೆದಿ, ಕೂರು.
ಕುತ್ಕೋ ನಿತಿ, ನೋಡ್ತೀಯಾ? ಎದ್ ನಿಂತ್ಕೋ, ಚೇರ್ ಮೇಲೆ ನಿಂತ್ಕೋ,
ಅದನ್ನ ಬಿಡಿ. ಈ ಜನವರಿ ಇಪ್ಪತ್ತಾರನೇ ತಾರೀಕಿಗ ಗಣರಾಜ್ಯೋತ್ಸವ ಐತೆ, ಅದೆಲ್ರಿಗೂ ಗೊತ್ತಲ್ವಾ?
ಕುತ್ಕೋ ಕೆಳಗಡೆ. ಓಯ್, ಕೆಳಗಡೆ ಕುತ್ಕೊಳ್ಳೋ.
ಹೌದು ಸರ್.
ಕಾಣಿಸ್ತಾ ನಿತಿ?
ಮುನಿಯ ಆ, ಅವತ್ತು ನಮ್ಮ ಶಾಲೆಯಲ್ಲಿ ಆ, ಹಾಡಿನ ಸ್ಪರ್ಧೆ ಇಟ್ಟಿದೀವಿ, ಯಾರ್ಯಾರು ಭಾಗವಹಿಸ್ತೀರಾ?
ಸರ್.
ಮುನಿಯಪ್ಪ ಬಂದಿಲ್ಲ, ಒಂದು ಹಾಡಾಡು.
ಶಿವಪ್ಪ ಖಾರ ತಿಂದ, ಮೂರು ಲೋಟ ಬೂಸ್ಟ್ ಕುಡಿದ, ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ ಅರನೇ ಕಾಪಾಡಯ್ಯ. ಇಡ್ಲಿಯಂತೆ ದೋಸೆಯಂತೆ ಒಂದು ಅರೆಯೋಣ, ಮಿರ್ಚಿಯಂತೆ ಬೋಂಡವಂತೆ ಒಂದು ಕಾಣೆನ, ಅರನೇ ಒಂದು ಕಾಣೆನ.
ನೀನು ಶಿವನ್ ಕಾಣೋದು ಬೇಡ, ಬಂದ್ ಕೂರು. ಆ, ಓದೋದು ಬರೆಯೋದು ಅಲ್ಲ, ದೊಡ್ಡವ್ರಿಗೆ ಮರ್ಯಾದೆ ಕೊಡೋದ್ ಕಲೀರಿ.
ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ.
ಓ ದೇವ್ರೇ, ಮುಂದಿನ ಜನ್ಮದಲ್ಲಿ ಇಂಥ ಶಿಷ್ಯಂದಿರ್ನ ಕೊಡ್ಬೇಡಪ್ಪ. ನೆಕ್ಸ್ಟ್ ಡೇ ಬೆಳಿಗ್ ಬೆಳಿಗ್ಗೆನೆ ಶುರು ಹಚ್ಚಿದ್ರ ಶಿವ ಶಿವ.
ಸರ್ ಕರ್ದ್ರ?
ನಿನ್ನನ್ನಲ್ಲಪ್ಪ, ದೇವ್ರ ಶಿವನ್ನ ಕರ್ದಿದ್ದು.
ಸರ್ ಒಂದ್ ಮಾತು ಕೇಳ್ಬೋದಾ?
ಕೇಳಪ್ಪ ಕೇಳು, ಸುಮ್ನೆ ಇರ್ತೀಯ ಹಂಗೆ?
ಏ ಭಾಗ್ಯ, ಕೇಳೇ ಕೇಳು. ಸರ್ ನನ್ನ ಹೋಮ್ವರ್ಕ್ ಕೊಟ್ಟಿದ್ರಲ್ಲ, ಚೆಕ್ ಮಾಡ್ತೀರಾ?
ಹಾ, ಚೆಕ್ ಮಾಡ್ತೀನಮ್ಮ, ಕೂರಿ. ಈಗ ಯಾರ್ಯಾರು ಇವತ್ತೇನೇನ್ ಸಾಧನೆ ಮಾಡಿದಿರೋ ಅವರು ಒಬ್ಬೊಬ್ರಾಗೆ ಬಂದು ಹೇಳ್ಬೇಕು.
ನಾನ್ ಬರ್ತೀನಿ, ನಾನ್ ಬರ್ತೀನಿ.
ಆ, ನೀನ್ ಬಾರಮ್ಮ.
ಸರ್ ನಾನು ತುಂಬಾ ಚೆನ್ನಾಗಿ ಯೋಗ ಮಾಡ್ತೀನಿ, ಇದುವರೆಗೂ ನಂಗೆ ಎರಡು ಮೆಡಲ್ ಸಿಕ್ಕೈತೆ.
ನಿನಗೆ ದೇವ್ರು ಒಳ್ಳೇದ್ ಮಾಡ್ಲಮ್ಮ, ಹೋಗ್ಕೂರ್.
ಸರ್ ನಾನ್ ಬರ್ತೀನಿ.
ಬಾರಮ್ಮ ಭಾಗ್ಯ, ನೀನ್ ಹೇಳು.
ಸರ್ ನಾನು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ, ನಂಗೆ ಇದುವರೆಗೂ ಮೂರು ಮೆಡಲ್ ಸಿಕ್ಕೈತೆ.
ನಿಂಗೂ ದೇವ್ರು ಒಳ್ಳೇದ್ ಮಾಡ್ಲಮ್ಮ, ಹೋಗ್ಕೂರು.
ಸರ್ ಯಾವ್ಯಾರು?
ನೀನೊಬ್ಬ ಬಾಕಿ ಇದ್ದೆ, ಈಗ ನೀನ್ ಬಾ.
ಸರ್ ನಾನಾ?
ನೀನ ಕಣ, ನೀನೆ ಕಣಪ್ಪ ಶಿವು, ನೀನೇ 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 ಬಾ.
ಸರ್ ನಾನಾ? ಸರ್ ನಾನಾ? ಆಯ್ತು ತಗೊಳ್ಳಿ ಸರ್, ಬಂದೆ.
ಏನೇನ್ ಸಾಧನೆ ಮಾಡಿದ್ಯಾ ಹೇಳು.
ಅಲ್ಲಿ ಹಾಸ್ಪಿಟಲ್ ಕಟ್ಟಿದೀನಿ, ಇಲ್ಲಿ ದೇವಸ್ಥಾನ ಕಟ್ಟಿದೀನಿ. ಅಷ್ಟೇ ಯಾಕೆ ಸರ್, ಇದೆಲ್ಲ ನಾನೇ ಕಟ್ಸಿದ್ದು.
ಸುಮ್ನೆ ಇರಪ್ಪ, ಜಾಸ್ತಿ ಬುಲ್ಡೆ ಹೊಡಿಬೇಡ.
ಸರ್ ನೀವು ಫಿಲಂ ನೋಡ್ತೀರಾ?
ಹೌದು.
ಸರ್ ನೀವು ಸಿನಿಮಾ ನೋಡ್ತೀರಾ?
ಹೌದು.
ಅದ್ರಲ್ಲೆಲ್ಲ ಇರೋದು ಬುಲ್ಡೆನೆ ಸರ್.
ಅಯ್ಯೋ ಕೂರು. ಇಂದಲ್ಲ.
ನೋಡಿ ಸರ್, ಇಂದೆಲ್ಲ ಒಂದಿನ ಇದೇ ಸ್ಕೂಲ್ಗೆ ಗೆಸ್ಟ್ ಆಗಿ ಬರ್ತೀನಿ ಸರ್.
ಅಯ್ಯೋ ಶಿವ ಶಿವ ಹರನೇ.
ಸರ್ ಬೇಜಾರಾಯ್ತಾ? ಸರ್ ಬೇಜಾರಾಗ್ಬಾರ್ದು ಅಂತ.
ಸರ್ ಬೇಜಾರಾಗ್ಬಾರ್ದಂತ ಒಂದ್ ಸಾಂಗ್. ಹಾ ಆಡ್ರಪ್ಪ ಆಡಿ, ಏನ್ ಆಡ್ತೀರೋ? Ready, one two three start. ತಂದ ಯಾರು ಕೆಟ್ಟವರಲ್ಲ, ಮನಸ್ಸಿಂದ ಯಾರು ಕೆಟ್ಟವರಲ್ಲ.
ಮನಸ್ಸಿಂದ ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಯ್ತದೆ.
ಹೋಯ್ತದೆ ಒಂದ್ ಮಾತು.
ನುಂಗ್ಕೊಂಡು ನಡೆಯವನು ಮನುಜ ತಾನೇ, ನುಂಗ್ಕೊಂಡು ನಡೆಯವನು ಮನುಜ ತಾನೇ.